ಜೀವನದಲ್ಲಿ ಇಂಥವರ ಸ್ನೇಹ ಎಂದಿಗೂ ಮಾಡಲೇಬೇಡಿ. ಜೀವನದಲ್ಲಿ ಒಳ್ಳೆ ಜನರೊಂದಿಗೆ ಸ್ನೇಹ ಬೆಳೆಸಿದರೆ ಸುಖವಾಗಿ ಇರುತ್ತೇವೆ. ಕೆಟ್ಟ ಜನರೊಂದಿಗೆ ಸ್ನೇಹ ಬೆಳೆಸಿದರೆ ಕಷ್ಟದಲ್ಲಿ ಕಾಲ ಕಳೆಯಬೇಕಾಗುತ್ತದೆ. ಹಾಗಾಗಿ ಎಂಥ ಜನರ ಜೊತೆ ಸ್ನೇಹ ಮಾಡಬೇಕು, ಎಂಥ ಜನರ ಜೊತೆ ಸ್ನೇಹ ಮಾಡಬಾರದು, ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ವಿಪರೀತ ಕೋಪ. ಹೆಚ್ಚು ಸಿಟ್ಟು ಹೊಂದಿರೋ ವ್ಯಕ್ತಿಗಳ ಜೊತೆ ಎಂದಿಗೂ ಸ್ನೇಹ ಮಾಡಲೇಬಾರದು. ಇಂಥ ಮಂದಿ ತಮ್ಮ ಜೀವನ ಹಾಳು ಮಾಡಿಕೊಳ್ಳೋದ್ರ ಜೊತೆ ಇನ್ನೊಬ್ಬರ ಜೀವನ ಹಾಳು ಮಾಡುವರು. ಇಂಥ ಮಂದಿಗೆ ತಾಳ್ಮೆ ಅನ್ನೋದೇ ಇರೋಲ್ಲ. ನಂಬಿಕೆ ದ್ರೋಹಿಗಳು. ತಾವು ಕಷ್ಟದಲ್ಲಿದ್ದಾಗ ಸಹಾಯ ಪಡೆಯುವ, ನಾವು ಕಷ್ಟದಲ್ಲಿದ್ದಾಗ ಕದ್ದು ಮುಚ್ಚಿ ಓಡಾಡುವ ಜನರಿಂದ ದೂರ ಇರಿ. ಅಂಥ ಜನಗಳ ಸ್ನೇಹ ಮಾಡಲೇಬೇಡಿ. ನಿಮ್ಮ ನಂಬಿಕೆಗಳನ್ನು ಹಾಳು ಮಾಡುವ ಜನಗಳ ಸ್ನೇಹವಂತೂ ಮಾಡಲೇಬೇಡಿ. ಗುರಿಗಳು ಇಲ್ಲದ ಜನ. ಜವಾಬ್ದಾರಿಗಳೇ ಗೊತ್ತಿಲ್ಲದ, ಗುರಿಗಳೇ ಇಲ್ಲದ, ಸುಖ ಸುಮ್ಮನೆ ಗೊತ್ತು ಗುರಿ ಇಲ್ಲದೆ ಹರಿದಾಡೋ ಮಂದಿ ಜೊತೆ ಸ್ನೇಹವಂತೂ ಮಾಡಲೇಬಾರ್ದು. ಇಂಥ ಜನ ತಮ್ಮ ಸಮಯ ಹಾಗೂ ಜೀವನವನ್ನು ಹಾಳು ಮಾಡಿಕೊಳ್ಳೋದಲ್ಲದೆ ನಿಮ್ಮ ಸಮಯ ಮತ್ತು ಜೀವನವನ್ನು ಹಾಳು ಮಾಡುವರು. ಸ್ವಾರ್ಥಿ ಗುಣಗಳು ಇರುವಂಥ ಜನ. ಯಾವುದೇ ವ್ಯಕ್ತಿ ತನ್ನ ಹಿತಕ್ಕೋಸ್ಕರ ನಿಮ್ಮ ಜೊತೆ ಸ್ನೇಹ ಬೆಳೆಸಲು ಬಂದರೆ ಅಂಥ ಜನಗಳ ಜೊತೆ ಸ್ನೇಹ ಮಾಡಲೇಬೇಡಿ. ಸ್ವಾರ್ಥಿಗಳ ಮಧ್ಯೆ ಬದುಕುವ ಕಾರಣ ನೀವು ಕಷ್ಟಕ್ಕೆ ಸಿಲುಕುವಿರಿ. ಇಂಥ ಮಂದಿ ತಮ್ಮ ಸ್ವಾರ್ಥಕ್ಕೆ ನಿಮ್ಮನ್ನು ಬಳಸಿಕೊಂಡು ನಿಮಗೆ ತೊಂದರೆ ಮಾಡುವರು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.